ಒಂದು ರೋಡೇ ತಗೊಂಡ್ರು ಮುಸ್ಲಿಂ ಒಂದು, ಇನ್ನೂ ಎಷ್ಟು ಕೊಡಲಿ ಮುಸ್ಲಿಮನ್ನೆಲ್ಲ? ಮುಸ್ಲಿಂ ಪಾಕಿಸ್ತಾನ ಆಗ್ಬಿಡ್ಬೇಕಾ? ಇಂಡಿಯಾ ಬೇಡವಾ? ಹಿಂದೂಸ್ತಾನ್ ಬೇಡವಾ?
ಇಂಜೆಕ್ಷನ್ ಔಷಧಿ ಕೊಡೋದು ಅಲ್ಲೇ, ಬೇರೆ ಎಲ್ಲಿ ಇಲ್ಲ. ಇದು ಇದೇ ಇರಬೇಕು. ಹೊಡೆಯೋರಿಗೆಲ್ಲ ನಾವು ಚಪ್ಪಲಿಯಲ್ಲಿ ಹೊಟ್ಬಿಡ್ತೀವಿ. ಅವ್ರ ಅಪ್ಪಂದಲ್ಲ, ಅವ್ನ ಮನೆಯಿಂದ ಕರ್ಕೊಂಡು ಬಂದು ಮಾಡಬೇಕು.
ಅದು ನಾಯಿ, ಮೇಕೆ, ಕುರಿ ಎಲ್ಲ ಎತ್ಕೊಂಡು ಬರ್ತಾರೆ, ಹಸು ಎಲ್ಲ ಅಲ್ಲೇ ಟ್ರೀಟ್ಮೆಂಟ್ ಮಾಡೋದು. ಅದು ಮುಚ್ಚಿಬಿಟ್ರೆ ಏನು ಮಾಡೋದು? ಅದು ಎಷ್ಟು ಕಾಲ ಅಂದ ಇದೆ ಅದು.
ಇವಾಗ ಆ ಕಡೆ ಬ್ಯಾಕ್ ಸೈಡ್ ಬಂದು ಮುಸ್ಲಿಮ್ಸ್ ಸ್ಕೂಲ್ ಇದೆ. ಇವಾಗ ಇದು ಒಂದು ಪೊಸಿಷನ್ ಮಾತ್ರ ಮೈನ್ ರೋಡ್ ಇರೋದು, ಹಸುದ್ ಇರೋದು. ಇವಾಗ ಇದು ಡೆಮೊಲೇಷನ್ ಮಾಡಿದ್ರೆ ಅದು ಸ್ಕೂಲ್, ಇದು ಕಾಲೇಜ್ ಎಲ್ಲ ಫುಲ್ ಮುಸ್ಲಿಮ್ಸ್ ಆಗುತ್ತೆ.
ಈ ಕಾಂಗ್ರೆಸ್ ಬಂದರೆ ಅಷ್ಟೇ ಸರ್.
ಹಾಸ್ಪಿಟ್ಲ್ ಇದ್ದರೆ ಅದೇ ಚೆನ್ನಾಗಿರುತ್ತೆ ಸರ್.
ಶಿಫ್ಟ್ ಎಲ್ಲ ಬೇಡ, ಇಲ್ಲೇ ಇರಲಿ.
ಸರ್ಕಾರ ಇರೋದೇ ವೇಸ್ಟ್ ಅನ್ಸುತ್ತೆ. ಇವ್ರಿಗೆ ಇವ್ರ ಸಪೋರ್ಟ್ ಇಂದ ಇವ್ರು ಇವ್ರು ಮಾಡೋದು ಇದು ಎಲ್ಲ ಮುಸ್ಲಿಮ್ಸ್ ಮುಸ್ಲಿಮ್ಸ್.
ಸರ್, ಇಲ್ಲಿ ಮುಂದ್ಗಡೆ ಇರೋ ವೆಟರ್ನರಿ ಹಾಸ್ಪಿಟ್ಲು ಸರ್ಕಾರದ ಜಾಗ ಅಲ್ಲ, ಯಾರೋ ದಾನ ಕೊಟ್ಟರೆ ಸರ್ಕಾರಕ್ಕೆ 1936. ಈ ಜಾಗನ ಇವಾಗ ಸಡನ್ ಆಗಿ ಏಕಾಏಕಿ ಮುಸ್ಲಿಂ ಅವ್ರಿಗೆ ಕೊಟ್ಟು ಹಾಸ್ಟೆಲ್ಗಳಂತೆ ಸ್ಕೂಲ್ ಅಂತೆ ಅಂತ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಎಷ್ಟೋ ವರ್ಷದಿಂದ ಇದ್ದಿದ್ದ ಹಾಸ್ಪಿಟ್ಲು ಸಡನ್ ಇವಾಗ ಡೆಮಾಲಿಷ್ ಮಾಡ್ಬಿಡ್ತಾರೆ. ಇವಾಗ ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಇದರಿಂದ? ಒಳ್ಳೇದಾ ಕೆಟ್ಟದಾ ಏನು?
ಇಲ್ಲಿ ಇದ್ದರೆ ಒಳ್ಳೆದು, ತುಂಬ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇಲ್ಲಿ ಎಲ್ಲ ಪ್ರಾಣಿಗಳೆಲ್ಲ ಇರುತ್ತೆ, ಅದಕ್ಕೋಸ್ಕರ ಅದು ಎತ್ತೋದು ತಪ್ಪಾಗತ್ತೆ ನಮಗೆ.
45 ವರ್ಷ ನಮಗೆ ಪರಿಚಯ ಇದೆ ಇಲ್ಲಿ. ಏನು ಪ್ರಾಣಿಗೆ ಸ್ವಲ್ಪ ಅನುಕೂಲ ಆಗ್ತದೆ.
ನಾಯಿ, ಮೇಕೆ, ಕುರಿ ಎಲ್ಲ ಎತ್ಕೊಂಡು ಬರ್ತಾರೆ, ಹಸು ಎಲ್ಲ ಅಲ್ಲೇ ಟ್ರೀಟ್ಮೆಂಟ್ ಮಾಡೋದು. ಅದು ಮುಚ್ಚಿಬಿಟ್ರೆ ಏನು ಮಾಡೋದು? ಅದೇ ಹೇಳ್ತಾ ಇರೋದು ನಾವು. ಮುಚ್ಚಬಾರ್ದು, ಏನು ಕಟ್ಟಬಾರ್ದು, ಹೆಂಗೆ ಇದೆ ಹಂಗೆ ಇರಬೇಕು. ಅದು ಎಷ್ಟು ಕಾಲ ಅಂದ ಇದೆ ಅದು.
ತುಂಬ ಬೇಜಾರಾಗತ್ತೆ ಅದು. ಎಲ್ಲ ಪ್ರಾಣಿಗಳಿಗೂ ಎಲ್ಲ ಬರುತ್ತಲ್ಲ, ಇಲ್ಲಿ ನಮ್ಮ ಹತ್ರ ತುಂಬ ಪ್ರಾಣಿಗಳಿದೆ.
ಬೇರೆ ಎಲ್ಲಿ ಇದಿಲ್ಲ, ಈ ಸಿಟಿ ವರನಲ್ಲಿ ಎಲ್ಲಿ ಇಲ್ಲ. ಇದು ಇದೆ ಹಾಸ್ಪಿಟ್ಲ್ ಇದೆ, ಪ್ರಾಣಿಗಳಿಗೆ ಸ್ವಲ್ಪ ಅನುಕೂಲ ಆಗಿದೆ. ಶಿಫ್ಟ್ ಎಲ್ಲ ಬೇಡ, ಇಲ್ಲೇ ಇರಲಿ.
ಎಲ್ಲಿರೋರೆಲ್ಲ ಜನರು ಬರ್ತಾ ಇದ್ದಾರೆ. ಗೋರಿಫಲ, ಅಗ್ರವಾರ, ಕಾಟನ್ಪೇಟೆ, ಎಲ್ಲೆಲ್ಲಿ ಊರಿಂದ ಬರ್ತಾ ಇದ್ದಾರೆ. ವಿಜಯನಗರ ಎಲ್ಲ ಹಸು ಎತ್ಕೊಂಡು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ. ನಮ್ಮ ತಂದೆನೇ ಹುಟ್ಟಿಲ್ವಂತೆ ಆ ಕಾಲ ಅಂತ ಇದೆ ಅದು ಹಾಸ್ಪಿಟ್ಲು. ಹಸು ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಕಾಲೇಜ್ ಕಟ್ತೀವಿ, ಅದು ಕಟ್ತಾ ಇದ್ದೀವಿ ಅಂದರೆ ಹೆಂಗೆ? ಬೇಡ, ಕಟ್ಟಬಾರ್ದು. ಹೆಂಗಿದ್ರೆ ಹಸುಗೆ ಸೇವೆ ಮಾಡಬೇಕು. ಹಸು ಹಾಸ್ಪಿಟ್ಲು ಇರಲಿ ಇಲ್ಲಿ, ಅಷ್ಟೇ ನಾವು ಹೇಳ್ತಾ ಇರೋದು.
ಇದು ಅವಾಗಿಂದ ಇದೆ ಸರ್. ಇವಾಗ ಇದರಿಂದ ಯೂಸ್ಫುಲ್ ಆಗುತ್ತೆ. ಎಷ್ಟೊಂದು ಜನ ಇಂದ ಎಲ್ಲಿಂದನೂ ಇಲ್ಲಿಗೆ ಬರ್ತಾರೆ ಹಾಸ್ಪಿಟ್ಲಿಗೆ. ಇವಾಗ ಇವ್ರ ಪ್ರಕಾರ ನಡ್ಕೊಂಡ್ರೆ ಸರ್ಕಾರ ಇರೋದೇ ವೇಸ್ಟ್ ಅನ್ಸುತ್ತೆ. ನಾಯಿ ತಗೊಂಡು, ಮೇಕೆ ತಗೊಂಡು, ಹಸು ತಗೊಂಡು ಹೋಗ್ತೀವಿ ಎಮರ್ಜೆನ್ಸಿಗೆ. ತುಂಬ ದೂರ ಎಲ್ಲ ಇದ್ರೆ ಹೋಗಕ್ಕೆ ತುಂಬ ಕಷ್ಟ ಆಗುತ್ತೆ ನಮಗೆ. ಹಾಸ್ಪಿಟ್ಲ್ ಥರ ರೀತಿ ನಡ್ಕೊಂಡು ಹೋಗ್ಲಿ, ಹಸುದೇನೆ ಇರಲಿ. ಏನು ದುಡ್ಡು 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 ಕೊಟ್ಟು ಕೊಟ್ಟು ಹಾಳು ಮಾಡ್ಬಿಟ್ಟಿದ್ರೆ ಎಲ್ಲಾರ್ಗು. ಇವಾಗ ಆ ಕಡೆ ಬ್ಯಾಕ್ ಸೈಡ್ ಬಂದು ಮುಸ್ಲಿಮ್ಸ್ ಸ್ಕೂಲ್ ಇದೆ, ಅದರಿಂದ ಮುಸ್ಲಿಮ್ಸ್ ಫುಲ್ಲು ಮುಸ್ಲಿಮ್ಸ್ ಅವರೇ. ಇವಾಗ ಇದು ಒಂದು ಪೊಸಿಷನ್ ಮಾತ್ರ ಮೈನ್ ರೋಡ್ ಇರೋದು, ಹಸುದ್ ಇರೋದು. ಇವಾಗ ಇದು ಡೆಮೊಲೇಷನ್ ಮಾಡಿದ್ರೆ ಅದು ಸ್ಕೂಲ್, ಇದು ಕಾಲೇಜ್ ಎಲ್ಲ ಫುಲ್ ಮುಸ್ಲಿಮ್ಸ್ ಆಗುತ್ತೆ. ಓಕೆನಾ? ಬ್ಯಾಕ್ ಸೈಡು ಮುಸ್ಲಿಮ್ಸ್ ಸ್ಕೂಲ್ ಇದೆ. ಇವಾಗ ಇದು ಡೆಮೊಲೇಷನ್ ಮಾಡಿದ್ರೆ ಫುಲ್ಲು ಕಂಟಿನ್ಯೂಸ್ ಆಗ್ಬಿಡುತ್ತೆ. ಈ ಲಾಸ್ಟಿಂದ ಆ ಲಾಸ್ಟ್ವರೆಗೂ ಮುಸ್ಲಿಮ್ಸ್ದು, ಅದು ಮುಸ್ಲಿಮ್ಸ್ ಕಾಲೇಜು, ಅದು ಮುಸ್ಲಿಮ್ಸ್ ಸ್ಕೂಲೇ. ಎಷ್ಟೊಂದು ಜನ ಮಕ್ಕಳು ದುಡ್ಡು ಇಲ್ಲ, ಅವ್ರಿಗೆ ಫ್ರೀ ಮಾಡಿ ಸ್ಕೂಲ್ ಕಟ್ಟಿ. ಆ ಥರ ಏನು ಸೊಲ್ಯೂಷನ್ ತೊಗೊಂಡು ಬರಲ್ಲ. ಬೇಡ ಸರ್, ನಮಗೂ ಬೇಡ ನಿಮಗೂ ಬೇಡ, ಅದು ಹಸುದೇ ಹಾಸ್ಪಿಟ್ಲ್ ಇರಲಿ, ಹೆಂಗಿದೆ ಹಂಗೆ ಇರಲಿ ಸರ್.
ಸರ್, ನಮಗೆ ತುಂಬ ಪ್ರಾಬ್ಲಮ್. ಹಾಸ್ಪಿಟ್ಲ್ ಹಂಗೆ ಇರಬೇಕು. ಮರಿ ನಾಯಿ ಹಸು ಹಸು ಎಲ್ಲ ಜೀವನ ಮಾಡೋದಾದ್ರೆ ಮೇಕೆ ಎಲ್ಲ ಇಂಜೆಕ್ಷನ್ ಔಷಧಿ ಕೊಡೋದು ಅಲ್ಲೇ, ಬೇರೆ ಎಲ್ಲಿ ಇಲ್ಲ. ಇದು ಇದೇ ಇರಬೇಕು. ಹೊಡೆಯೋರಿಗೆಲ್ಲ ನಾವು ಚಪ್ಪಲಿಯಲ್ಲಿ ಹೊಟ್ಬಿಡ್ತೀವಿ. ಹೊಡಿತಾ ಇದೆ ಅಂದರೆ ಚಪ್ಪಲಿಯಲ್ಲಿ ಹೊಡೆಯೋದು. ಅವ್ರ ಅಪ್ಪಂದಲ್ಲ, ಅವ್ನ ಮನೆಯಿಂದ ಕರ್ಕೊಂಡು ಬಂದು ಮಾಡಬೇಕು.
ಸರ್ಕಾರ ದಾನ, ಗೌರ್ಮೆಂಟ್ದು ಅದು, ಅವಂದಲ್ಲ, ಅಪ್ಪಂದ. ಜಮೀರಲ್ಲಿ ಅವನಾರ್ಲಿ, ನಮಗೆ ನ್ಯಾಯ ಇರಬೇಕು, ಧರ್ಮ ಇರಬೇಕು. ಕೋಳಿ, ಮರಿ, ಹಸು, ಕುರಿ, ನಾಯಿ ಎಲ್ಲ ಅಲ್ಲೇ ಹಾಸ್ಪಿಟ್ಲ್, ಬೇರೆ ಎಲ್ಲಿ ಇಲ್ಲ ಹಾಸ್ಪಿಟ್ಲಲ್ಲಿ. ಯಾರು ಹೊಡಿತಾನೆ ಅಂದ್ರೆ ನಾನು ಚಪ್ಪಲಿಯಲ್ಲಿ ಹೊಡಿಬೇಕು, ಯಾವನಾಗಿರಲಿ. ಯಾವುದಿಲ್ಲ ಗುರು, ಬೇರೆ ಯಾವುದಿಲ್ಲ. ಹತ್ರ ಹತ್ರ ಅಲ್ಲ, ಇಲ್ಲಿ ಯಾವುದೂ ಇಲ್ಲ ಅಲ್ಲ. ಇದು ಒಂದು ಬಿಟ್ಟರೆ ಎಲ್ಲಿಂದ ಬರ್ತಾರೆ ಗೊತ್ತಾ? ಯಾವ ಊರಿಂದ ಬರ್ತಾರೆ ಇಲ್ಲಿ ಈ ಹಾಸ್ಪಿಟ್ಲಿಗೆ? ಬೆಳಗ್ಗೆ ಒಂದು 5-6 ಗಂಟೆಗೆ ಬಂದು ನಿಂತ್ಕೊಂಡು ನೋಡಿ, ಎಷ್ಟು ಯಾವ ಊರು ಅಂದರೆ ಈ ಊರು ಆ ಊರು ಎಲ್ಲ ಊರಿಂದ ಬರೋದು. ಇಲ್ಲಿ ಎಲ್ಲಿ ಇಲ್ಲ, ಅಲ್ಲಿ ಊರಲ್ಲೇ ಇಲ್ಲ, ಇಲ್ಲಿದೆ ಇರೋದು. ಇದೇ ಅದ್ಬಿಟ್ರೆ ಏನು ಮಾಡ್ತೀಯ? ನಾವೆಲ್ಲ ಏನು ಮಾಡೋದು? ಇದು ಎಲ್ಲರಿಗೂ ಗೊತ್ತು, 80 ವರ್ಷದಿಂದ ಇದೆ ಅದು. ನಾನು ಹುಟ್ಟಿದ ನೋಡ್ತಾ ಇದ್ದೀನಿ. ಹಸು, ಮೇಕೆ, ಕುರಿ, ನಾಯಿ, ಕೋಳಿ ಎಲ್ಲ ಇಲ್ಲಿ ಇಂಜೆಕ್ಷನ್ ಆಗಿದ್ರೆ ಎಷ್ಟು ಆಸ್ತಿ ಮಾಡೋಣ ಅದರಲ್ಲಿ ಮಾಡಲಿ, ಇದ್ಯಾಕೆ ಬರಬೇಕು?
ಬೆಂಗಳೂರು ಸಿಟಿನಲ್ಲಿ ಇರೋ ಇದು ಒಂದೇ. ಈ ಸಿಟಿನಲ್ಲಿ ನಾವು ಎಲ್ಲೆಲ್ಲ ಎಲ್ಲಿ ಹೋಗಲಿ ನಾವೆಲ್ಲ? ಹಸುನ ಇಟ್ಕೊಂಡು ಯಾವನೋ ಒಂದು ತಗೊಂಡೋಗಿದ್ರೆ ಎಲ್ಲಿ ಹೋಗಲಿ? ಈ ಹಾಸ್ಪಿಟ್ಲೇ ಪಕ್ಕ ಇರೋದು ನಮಗೆ. ಅಲ್ಲಿನಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋಕ್ಕಾಗತ್ತಾ? ಇಲ್ಲಿ ಇರೋದೆಲ್ಲ ಅಗ್ರಹಾರ, ಗಿರಿಪುರಮ್ಮು, ಆನಂದಪುರಮ್ಮು, ಇಲ್ಲಿ ಇರೋ ಸುತ್ತಿ ಎಲ್ಲ ಇಲ್ಲೇ ಬರ್ತಾರೆ. ಆ ಕಡೆ ಇರೋದು ಅದು L&T bridge ಹಾಕಿದ್ರು. 20 ಅಡಿಗೆ 110 ಅಡಿ, 120 ಅಡಿ ತಗೊಂಡ್ರು. ಒಂದು ರೋಡೇ ತಗೊಂಡ್ರು ಮುಸ್ಲಿಂ ಒಂದು. ಇನ್ನೂ ಎಷ್ಟು ಕೊಡಲಿ ಮುಸ್ಲಿಮನ್ನೆಲ್ಲ? ಮುಸ್ಲಿಂ ಪಾಕಿಸ್ತಾನ ಆಗ್ಬಿಡ್ಬೇಕಾ? ಇಂಡಿಯಾ ಬೇಡವಾ? ಹಿಂದೂಸ್ತಾನ್ ಬೇಡವಾ? ಅವ್ರು ಇರೋ ಜಾಗನಲ್ಲಿ ಕಟ್ಕೊಳ್ಳಿ. ಇರೋ ಜಾಗನಲ್ಲಿ ತುಂಬ ಇದೆ, ಅಲ್ಲಿ ಇದೆನಾ? ಈ ಕಾಂಗ್ರೆಸ್ ಬಂದರೆ ಅಷ್ಟೇ ಸರ್. ಈ ಮುಸ್ಲಿಮ್ ಅವ್ರಿಗೆ ಮುಸ್ಲಿಮ್ ಅವರು ಸಪೋರ್ಟ್ ಮಾಡ್ತಾರೆ, ಹಿಂದೂಗಳಿಗೆ ಯಾರು ಮಾಡೋದಿಲ್ಲ ಸರ್ ಅವರು.
ನಮ್ಮದು ಇಲ್ಲಿ ಮೇಕೆ ಹಸು ಎಲ್ಲ ಇದೆ, ನಾಯಿನೂ ಸಾಕ್ತಾ ಇದ್ದೀವಿ. ಇವಾಗ ಇದನ್ನು ಬಿಟ್ಟರೆ ಮತ್ತೆ ನಾವೆಲ್ಲಿ ಹೋಗೋದು ಸರ್ ಹಾಸ್ಪಿಟ್ಲಿಗೆ? ಇಲ್ಲ, ಬೇರೆ ಯಾವುದೂ ಇಲ್ಲ. ಇದು ತುಂಬ ವರ್ಷದಿಂದ ಇದೇ ಇರೋದು. ಇದು ಹೋಗ್ಬಿಟ್ರೆ ನಮ್ಗೆ ಇನ್ನೂ ತೊಂದರೆ ಆಗುತ್ತೆ ಸರ್. ಹಾಸ್ಪಿಟ್ಲ್ ಇದ್ದರೆ ಅದೇ ಚೆನ್ನಾಗಿರುತ್ತೆ ಸರ್. ಅವರು ಸ್ಕೂಲ್ಗೆ ಬೇರೆ ಏನಾದರೂ ಮಾಡ್ಕೊಳ್ಳಿ ಅಂತ.